ಮಾರ್ಕಂಡೇಯನಿಗೆ 16 ವರ್ಷ ಆಯುಷ್ಯ ಅಂತ ಹೇಳಿತ್ತು. ಈಶ್ವರ ಕೊಟ್ಟಂಥ ವರ. ಅವನ ತಾಯಿ ಏನು ಮಾಡೋಳು, ಯಾರೇ ಸಿಕ್ಕಲಿ ಸಾಧುಗಳು ಸಂತರು ತಕ್ಷಣ ಮಾರ್ಕಂಡೇಯನ ಕರ್ಕೊಂಡೋಗಿ ನಮಸ್ಕಾರ ಮಾಡಿಸೋದು. ದೀರ್ಘಾಯುಷ್ಮಾನ್ ಭವ ಅನ್ನೋರವರು ಆಶೀರ್ವಾದ. ಆ ಆಶೀರ್ವಾದದ ಫಲ ಬಲ ಎಷ್ಟಿತ್ತು ಅಂತ ಹೇಳಿದರೆ, ಅವನ ಜಾತಕದಲ್ಲಿದ್ದ 16 ವರ್ಷ ಅನ್ನುವಂಥದ್ದು ಅವನು ತಪಸ್ಸನ್ನು ಮಾಡಿ ಈಶ್ವರನ ಒಲಿಸ್ಕೊಂಡು ಚಿರಂಜೀವಿ ಆಗುವಂಥ ಯೋಗ ಅವನು ಬಂದ್ಬಿಡ್ತು. ಯಾವುದರಿಂದ ಅಂತಂದರೆ ಆಶೀರ್ವಾದ ಫಲ, ಸಾಧುಗಳಿಗೆ ಸಂತರಿಗೆ ಮಾಡಿದ ನಮಸ್ಕಾರ. ಹಾಗೇನೇ ನಾವು ಮನೆಯಲ್ಲಿ ಮೊದಲು ತಾಯಿಗೆ ನಮಸ್ಕಾರ ಮಾಡೋದು, ತಂದೆಗೆ ನಮಸ್ಕಾರ ಮಾಡೋದು, ಗುರು ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಪೂಜೆಗೆ ನಾವು ಅಣಿಯಾಗ್ತೀವಿ. ಇಲ್ಲಿ ಈಗಿನ ನಮ್ಮ ನವ್ಯ ಸಮಾಜದಲ್ಲಿ ಏನಾಗಿದೆ, ಮಕ್ಕಳಿಗೆ ನಾವು ಬಾಯಲ್ಲಿ ಹೇಳಿದರೆ ಏನು ಸುಖ ಇಲ್ಲ. ನಾವೇನು ಮಾಡ್ತೀವಿ ಅದನ್ನು ನೋಡಿ ಮಕ್ಕಳು ಮಾಡ್ತಾರೆ. ಮೊದಲು ನಾವು ನಡ್ಕೊಂಡು ಯದ್ಯದ್ ಆಚರಿತಿ ಶ್ರೇಷ್ಠ, ನಾವು ಮೊದಲು ಮಾಡಬೇಕು, ಆಮೇಲೆ ಮಕ್ಕಳು ಮಾಡ್ತಾರೆ. ಹಾಗಾಗಿ ತಾಯಿಗೆ ನಮಸ್ಕಾರ ಮಾಡಿ, ತಂದೆಗೆ ನಮಸ್ಕಾರ ಮಾಡಿ, ಹಿರಿಯರಿಗೆ ನಮಸ್ಕಾರ ಮಾಡಿ ದೇವರ ಮನೆಗೆ ಬರ್ತೀವಿ. ದೇವರ ಮನೆಗೆ ಬಂದು ಸರ್ವೇಷಾಮ ಅವಿರೋಧೇನ ಪೂಜಾ ಕರ್ಮ ಸಮಾರಭೇತ್ ಅಂತ ಶಾಸ್ತ್ರ ಹೇಳುತ್ತೆ. ಅಂದರೆ ಪೂಜೆ ಮಾಡಬೇಕಿದ್ರೆ ಬಂದು ದೇವರ ಮನೆಗೆ ಕೂತ ತಕ್ಷಣ ಇನ್ನೂ ಹೂವು ಬಂದಿಲ್ಲ, ನೀರಿಟ್ಟಿಲ್ಲ, ಅದಿಲ್ಲ ಇದಿಲ್ಲ, ಏನೆಲ್ಲ ಪರಿಕರಗಳು, ನಮ್ಮ ಗಮನ ಅಲ್ಲೇ ಹೊರಟೋಗ್ಬಿಡುತ್ತೆ ಹೊರತು ದೇವ್ರ ಬಗ್ಗೆ ಬರೋದೇ ಇಲ್ಲ. ನಾವು ಮೊನ್ನೆ ಮನೆ ವಿಚಾರ ಮಾಡುವಾಗ ಒಂದು ವಿಷಯ ಏನು ಅಂತಂದರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಃ. ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲವನ್ನು ನಾವು ಮಾತೃಸ್ವರೂಪದಲ್ಲಿ ನೋಡ್ತೇವೆ, ತಾಯಿ ಅಂತ ನೋಡ್ತೇವೆ. ಅದು ನೀರಿರ್ಬೋದು, ಭೂಮಿ, ಎಲ್ಲವನ್ನು ಪ್ರತಿಯೊಂದನ್ನು ಕೂಡ ನಮಗೆ ಏನೆಲ್ಲ ಜೀವನಕ್ಕೆ ಬೇಕೋ ಅದನ್ನೆಲ್ಲ ನಾವು ತಾಯಿಯ ಸ್ವರೂಪದಲ್ಲಿ ನೋಡ್ತೇವೆ. ಅದೇ ರೀತಿ ಮನೆಯಲ್ಲಿರುವ ತಾಯಂದಿರಿರ್ಬೋದು, ಎಲ್ಲರೂ ಕೂಡ ಮಹಾಲಕ್ಷ್ಮಿ ಆಗಿರಬೇಕು ಮನೆಯಲ್ಲಿ ಯಾವಾಗಲೂ ಕೂಡ. ಮನೆಯಲ್ಲಿ ಗೃಹಲಕ್ಷ್ಮಿಯರೆಲ್ಲ ಮಹಾಲಕ್ಷ್ಮಿಯಾಗಿ ನೋಡಿದ ತಕ್ಷಣ ಕೈ ಮುಗಿಯುವ ರೀತಿ ಇದ್ದರೆ ಆ ಮನೆಯಲ್ಲಿ, ಅದಕ್ಕೆ ಹೇಳಿದ್ದು ಯತ್ರ ನಾರಿಯಸ್ತು ಪೂಜ್ಯಂತೆ. ಎಲ್ಲಿ ಹೆಣ್ಮಕ್ಳಿಗೆ ನಾವು ಯಾರೇನು ಸುವಾಸಿನ್ಯರ್ಚನ ಪ್ರೀತ ಅಂತ ಲಲಿತಾ ಸಹಸ್ರನಾಮ ಕೊಂಡಾಡುತ್ತೆ. ನಾವು ಹೆಣ್ಮಕ್ಳಿಗೆ ಪಾದ ಪೂಜೆ ಮಾಡ್ತೀವಿ, ಕುಮಾರಿ ಪೂಜೆ ಅಂತ ಮಾಡ್ತೀವಿ, ಕನ್ನಿಕಾ ಪೂಜೆ ಅಂತ ಮಾಡ್ತೀವಿ, ಸುಮಂಗಲಿ ಪೂಜೆ ಅಂತ ಮಾಡ್ತೀವಿ. ಎಲ್ಲ ಏನನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಆ ಹೆಣ್ಮಕ್ಳಲ್ಲಿ ತಾಯಿಯಲ್ಲಿ ಆ ಸಾಕ್ಷಾತ್ ದೈವಂ ಮಾನುಷ ರೂಪೇಣ, ಮನುಷ್ಯ ಸ್ವರೂಪದಲ್ಲಿ ಆ ತಾಯಿಯಲ್ಲಿ ಆ ಹೆಣ್ಮಕ್ಳಲ್ಲಿ ಆ ಭಗವತಿ ನೆಲೆಸಿದ್ದಾಳೆ. ಯತ್ರ ಯತ್ರ ಮನೋಮದೀಯಂ ತತ್ರ ತತ್ರ ತವ ಸ್ವರೂಪಂ. ನಮ್ಮ ಮನಸ್ಸು ಹೋದಲ್ಲೆಲ್ಲ ಆ ಸತ್ ಚಿತ್ ಆನಂದ ಸ್ವರೂಪಿಣಿಯ ದಿವ್ಯ ದರ್ಶನ ನಮಗಾಗಬೇಕಿದ್ರೆ ಯತ್ರ ಯತ್ರ ಶಿರೋಮದೀಯಂ ತವ ತತ್ರ ತತ್ರ ತವ ಪಾದಪದ್ಮಂ, ತಲೆ ಭಾಗದಲ್ಲಿ ಎಲ್ಲ ನಮಗೆ ಆ ಜಗಜ್ಜನನಿಯ ಸತಚಿತ್ತಾನಂದ ಸ್ವರೂಪಿಯಾದಂತಹ ಭಗವಂತನ ಪದದ್ವಯಗಳು ಕಾಣಬೇಕು. ಆ ರೀತಿಯಾಗಿ ನಾವು ದೇವರ ಮನೆಗೆ ಬಂದು ಕೂತ್ಕೊಳ್ತೀವಿ. ನಿನ್ನೆ ನಾವು ಪಂಚಾಯತನ ಪೂಜೆ ಹೇಳಿದ್ವಿ. ಆದರೆ ಎಷ್ಟೋ ಮನೆಗಳಲ್ಲಿ ಅಷ್ಟೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು ಸ್ಥಳಾವಕಾಶ ಇರೋದಿಲ್ಲ. ಅವಾಗೇನು ಮಾಡಬೇಕು? ಮೊದಲಾಗಿ ನಾವು ಶುದ್ಧಿಯಾಗೋದು. ಕೂತ್ಕೊಳ್ಳಿ, ಒಂದು ನಿರ್ಮಲವಾಗಿ ಸ್ನಾನ ಎಲ್ಲ ಆಗಿದೆ, ಕೂತ್ಕೊಂಡು ಈ ನಾವು ದೇವರಿಗೆ ಆಗಲಿ ಪಂಚದಶ ಆವೃತ್ತಿ ಅಂದರೆ 15 ಆವೃತ್ತಿ ಓಂಕಾರವನ್ನು ಹೇಳಿದರೆ ಆ ಬಿಂಬದಲ್ಲಿ ಸಾನ್ನಿಧ್ಯ ಅನ್ನೋದು ಬರಲಿಕ್ಕೆ ಅನುವು ಮಾಡಿಕೊಡುತ್ತೆ. ಹಾಗೇನೆ ನಮ್ಮ ಮನಸ್ಸು ಅನ್ನೋದು ಏಕಾಗ್ರತೆ ಬರೋದಕ್ಕೋಸ್ಕರ ನಾವು ಕೂತ್ಕೊಂಡು ಒಂದು 15 ಸತಿ ಓಂಕಾರವನ್ನು ಹೇಳುವಂಥದ್ದು. ಅಷ್ಟು ಮಾಡಿದಾಗ ಏನಾಗುತ್ತೆ, ನಾವು ಆ ದೇವಾಲಯ ಅಥವಾ ಮನೆಯ ದೇವರ ಮನೆಗೆ ಹೊಂದ್ಕೊಂಡ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.